ಈ ವಿಡಿಯೋದಲ್ಲಿ ಎನರ್ಜಿ ಬಗ್ಗೆ ತಿಳ್ಕೊಳ್ಳೋಣ. ಈ ಎನರ್ಜಿ ಬಗ್ಗೆ ತಿಳ್ಕೊಳ್ಳೋದು ಒಂದು ಕಡೆ ಸುಲಭ, ಇನ್ನೊಂದು ಕಡೆಯಿಂದ ನೋಡಿದ್ರೆ ಇಂಪಾಸಿಬಲ್. ಯಾಕೆಂದರೆ ನಾನು ಮಾತಾಡ್ತಾ ಇರೋದು ಯೂನಿವರ್ಸಲ್ ಎನರ್ಜಿ ಬಗ್ಗೆ. ಇದ್ರ ಬಗ್ಗೆ ಪೂರ್ತಿ ಇನ್ನು ಯಾರಿಗೂ ಅರ್ಥ ಆಗಿಲ್ಲ. ಆದರೆ ನಾವು ನಮಗೆಷ್ಟು ಎನರ್ಜಿ ಬೇಕೋ, ನಾವು ಮ್ಯಾನಿಫೆಸ್ಟೇಷನ್ ಮಾಡಲಿಕ್ಕೆ, ನಮ್ಮ ಇಚ್ಛೆನ ಪೂರೈಸ್ಕೊಳ್ಳಿಕ್ಕೆ ಅಷ್ಟ್ರ ಬಗ್ಗೆ ಅಂತೂ ತಿಳ್ಕೊಬಹುದು, ಕಷ್ಟವೇನಲ್ಲ. ಈಗ ನಾವಿಲ್ಲಿ ಮೊದಲು ಸೈಂಟಿಫಿಕ್ಕಾಗಿ ಎನರ್ಜಿ ಬಗ್ಗೆ ತಿಳ್ಕೊಳ್ಳೋಣ, ನಂತರ ಸ್ಪಿರಿಚುವಲ್ ಆ್ಯಂಗಲಿಂದ ಎನರ್ಜಿ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ನಾವು ಯಾವುದೇ ಪದಾರ್ಥ, ಮ್ಯಾಟ್ರ್ ಬಗ್ಗೆ ಮಾತಾಡಲಿಕ್ಕೆ ಹೋದರು, ಉದಾಹರಣೆಗೆ ಈ ಪೆನ್ನು, ಇದು ಅಣುವಿನಿಂದ ಆಗಿದೆ. ಸೈಂಟಿಫಿಕಲಿ ವಿಜ್ಞಾನಿಗಳ ಪ್ರಕಾರ ಇದು ಮುಂಚೆ ಪದಾರ್ಥಕ್ಕಿಂತ ಮುಂಚೆ ಇದು ಪರಮಾಣು, ಅದಕ್ಕಿಂತ ಮುಂಚೆ ಇಲೆಕ್ಟ್ರಾನ್, ಪ್ರೋಟಾನ್, ಈ ರೀತಿ ಇದರ ಅಸ್ತಿತ್ವ ಇತ್ತು. ಇದು ನಮಗೆ ಚಿಕ್ಕ ವಯಸ್ಸಿನಲ್ಲಿ ನಾವು ವಿಜ್ಞಾನ ಸಬ್ಜೆಕ್ಟಲ್ಲಿ ಓದಿ ತಿಳ್ಕೊಂಡಿದ್ದೀವಿ. ಈ ಪೆನ್ ಬಗ್ಗೆ ನನಗೆ ಪೂರ್ತಿಯಾಗಿ ಗೊತ್ತಿಲ್ಲ. ವಿಜ್ಞಾನಿಗಳ ಪ್ರಕಾರ ಇದ್ರ ಹಿಂದೆ ಈ ಒಂದು ಪೆನ್ ರೆಡಿ ಆಗಲಿಕ್ಕೆ ಏನೇನಿದೆ, ಏನೇನು ಕೆಲಸ ಮಾಡಿದೆ ಎಲ್ಲ ಅವರಿಗೆ ಗೊತ್ತಿರ್ತದೆ. ಈ ಅಡ್ವಾನ್ಸ್ ಸೈನ್ಸ್ ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತೆ ಅಂದರೆ, ನಾವೆಲ್ಲ ಆರ್ಗನ್ಸ್ನಿಂದ ತಯಾರಾಗಿದ್ದೀವಿ. ಆರ್ಗನ್ಸ್ ಯಾವ ರೀತಿ ತಯಾರಾಯಿತು? ಟಿಶ್ಯೂವಿನಿಂದ. ಟಿಶ್ಯೂ ಹೇಗೆ ತಯಾರಾಯಿತು? ಸೆಲ್ಸ್ನಿಂದ. ಸೆಲ್ಸ್ ಮೊಲೆಕ್ಯೂನಿಂದ, ಮೊಲೆಕ್ಯೂರ್ ಆಟಮ್ನಿಂದ, ಆಟಮ್ ಮತ್ತು ಅದೇ ಇಲೆಕ್ಟ್ರಾನ್ ಪ್ರೋಟಾನ್ನಿಂದ. ಇಲೆಕ್ಟ್ರಾನ್ ಪ್ರೋಟಾನ್ಗಳ ಕುಣಿತನೇ ನಾವಾಗಿದ್ದೀವಿ. ಹೇಳುವ ಅರ್ಥ ಇಷ್ಟೇ, ಕ್ವಾಂಟಮ್ ಫಿಸಿಕ್ಸ್ ಪ್ರಕಾರ ನಮ್ಮಲ್ಲಿರುವ ರಾ ಮಟೀರಿಯಲ್ ಅದೇ ಎನರ್ಜಿ. ನಾವೆಲ್ಲ ತುಂಡು ತುಂಡು ಮಾಡ್ತಾ ಬಂದರೆ, ಮೂಲ ಹುಡ್ಕೊಂಡೋದ್ರೆ ಅಲ್ಲಿ ಕೆಲಸ ಮಾಡ್ತಾ ಇರೋದೇ ಎನರ್ಜಿ. ನಾನಿಲ್ಲಿ ನಿಮಗೆ ಈ ಪೂರ್ತಿ ಎನರ್ಜಿಯ ಪದಾರ್ಥ, ಆಟಮು ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಬಂದಿಲ್ಲ. ಇಲ್ಲಿ ನಾನು ನೀವೇನು ಟಾರ್ಗೆಟ್ ಮಾಡಿದ್ದೀರಾ, ನಿಮಗೆ ತಿಂಗಳಿಗೆ ಒಂದು ಲಕ್ಷ ಬೇಕು ಅಥವಾ ಐದು ಲಕ್ಷ ಬೇಕು, ಹತ್ತು ಲಕ್ಷ ಬೇಕು, ಏನು ಗೋಲ್ ಸೆಟ್ ಮಾಡಿದಿರಲ್ಲ, ಇದಕ್ಕಿಂತ ಮುಂಚೆನೂ ಗೋಲ್ ಸೆಟ್ ಮಾಡಿದ್ರಿ, ಆದರೆ ಇದೆಲ್ಲ ಆಗಲ್ಲ ಬಿಡು ಅನ್ನೋ ಒಂದು ಮೈಂಡ್ಸೆಟ್ ಬರ್ತಾಯಿತ್ತು. ಇದು ನನ್ನ ಯೋಚನೆಗಿಂತ ದೊಡ್ಡದು ಅನ್ನಿಸ್ತಾ ಇತ್ತು. ನಿಮಗೆ ಒಳ್ಳೆ ಫೀಲ್ ಆಗ್ತಾ ಇರಲಿಲ್ಲ, ಆ ಗೋಲ್ನ ಅಲ್ಲೇ ಬಿಡ್ತಾಯಿದ್ರಿ. ಆದರೆ ನಾನಿಲ್ಲಿ ನಿಮಗೆ ನಿಮ್ಮ ಎನರ್ಜಿನ ಯಾವ ರೀತಿ ಮೇಲ್ ತಗೊಂಡೋಗಿ ಅದನ್ನು ಯೂನಿವರ್ಸಿಗೆ ಬಿಡಬೇಕು, ಮ್ಯಾನಿಫೆಸ್ಟ್ ಆಗಬೇಕು ಅನ್ನುವ ಮ್ಯಾಜಿಕ್ ಹೇಳ್ತೀನಿ. ಈ ಪೆನ್ ಆಗಿರ್ಬೋದು, ನಾವಾಗಿರ್ಬೋದು, ಯಾವುದೇ ವಸ್ತು ಆಗಿರ್ಬೋದು, ಇದರ ಆರಂಭ ಮತ್ತು ಅಂತ್ಯ ಎಲ್ಲಿಂದ ಬಂತು, ಎಲ್ಲಿಗೆ ಹೋಗುತ್ತೆ, ಇದು ಒಂದು ಪ್ರೊಸೆಸ್. ನಾವು ಎನರ್ಜಿಯಿಂದ ಆಗಿದ್ದೀವಿ, ಎನರ್ಜಿಲಿ ಸೇರ್ತೀವಿ. ಇದು ಸೈನ್ಸ್ ಹೇಳುತ್ತೆ ಹಾಗೂ ಆಧ್ಯಾತ್ಮನೂ ಹೇಳುತ್ತೆ. ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ನಾನು ಎಲ್ಲದರಲ್ಲಿದ್ದೀನಿ, ಎಲ್ಲ ನನ್ನಲ್ಲಿ ಇದೆ, ಎಲ್ಲ ಮರ ಗಿಡ ಪ್ರಾಣಿ ಪಕ್ಷಿ ಪದಾರ್ಥ ಎಲ್ಲದರಲ್ಲೂ ನಾನಿದ್ದೀನಿ. ಇಲ್ಲಿ ಶ್ರೀಕೃಷ್ಣ ಆ ಎನರ್ಜಿ ಬಗ್ಗೆನೇ ಮಾತಾಡ್ತಾ ಇರೋದು. ಎಲ್ಲ ಟೈಮಲ್ಲಿ ಎಲ್ಲ ಕಡೆ ಟ್ರಾವೆಲ್ ಮಾಡುವಂತಹ ಎನರ್ಜಿ ಬಗ್ಗೆ. ನಮ್ಮ ಋಷಿ ಮುನಿಗಳು ಸಹ ಮಂತ್ರ ಉಚ್ಚಾರಣೆ ಮಾಡ್ತಾ ಧ್ಯಾನ ಮಾಡ್ತಾ ಏನು ಮಾಡ್ತಾಯಿದ್ರು ಅಂದರೆ, ಅವ್ರೇನು ಮ್ಯಾನಿಫೆಸ್ಟ್ ಮಾಡ್ಲಿಕ್ಕೆ ಬಯಸ್ತಾ ಇದ್ರು, ಕನ್ವರ್ಟ್ ಮಾಡ್ಲಿಕ್ಕೆ ಬಯಸ್ತಾ ಇದ್ರು, ಇದೇ ಎನರ್ಜಿಯಿಂದ ಇಲ್ಲಿ ಹೊರಗಡೆ ಹರಿತಿರುವ ವೇವ್ಸ್ ತರಂಗಗಳ ಮೂಲಕನೇ ಅವರು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರು. ಯೋಗಿಗಳು ಯಾವ ರೀತಿ ಈ ಎನರ್ಜಿ ಮೂಲಕ ಅವರು ಒಂದು ಸ್ಟೇಟ್ ಆಫ್ mind ತಲುಪಿ ಈ ಎನರ್ಜಿ ಮೂಲಕ ಏನು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರು, ಆ ಟೆಕ್ನಿಕ್ನೇ ತಂತ್ರನೇ ನಾವು ಕಲಿಬೇಕಿದೆ. ಯಾಕಂದರೆ ನನ್ನ ನಿಮ್ಮ ಸುತ್ತಮುತ್ತ ಯೂನಿವರ್ಸಲ್ ಎನರ್ಜಿ ಇದೆ. ನಾವು ಆ ಎನರ್ಜಿನ ಕೊಲಪ್ಸ್ ಮಾಡಿ ಅದನ್ನು ಮ್ಯಾಟ್ರಾಗಿ ನಮಗೇನು ಬೇಕೋ ಅದನ್ನಾಗಿ ಮಾರ್ಪಡಿಸಬೇಕು. ಇದನ್ನೇ ನಾವು ಕಲಿಬೇಕಿದೆ. ಇದು ನೀರಿನ ಬಾಟಲ್, ಇದನ್ನು ಯಾರೋ ಕ್ರಿಯೇಟ್ ಮಾಡಿದ್ದಾರೆ. ಇದು ಇದರ ರಾ ಮಟೀರಿಯಲ್ ಎನರ್ಜಿ. ಯಾರೋ ಒಬ್ಬರು ಈ ಎನರ್ಜಿ ಮೇಲೆ ಫೋಕಸ್ ಮಾಡಿ ಥಾಟ್ ಇಟ್ಟು ಧ್ಯಾನ ಕೇಂದ್ರಿತ ಮಾಡಿ ಐಡಿಯಾ ಹಾಕಿ ಇದನ್ನು ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ನಾವು ನೀವು ಸಹ ಎನರ್ಜಿ ನಮ್ಮ ತಂದೆ ತಾಯಿ ಕೊಲ್ಯಾಪ್ಸ್ ಮಾಡಿ ನಮ್ಮನ್ನು ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ಆ ಎನರ್ಜಿನ ಕೊಲ್ಯಾಪ್ಸ್ ಮಾಡಿ ನಮ್ಮನ್ನು ತಯಾರು ಮಾಡಿರೋದು ನಮ್ಮ ತಂದೆ ತಾಯಿ. ಇಷ್ಟ ತನಕ ನಿಮಗೆ ಅರ್ಥ ಆಯಿತು ಅಂದರೆ, ಅಂದರೆ ನಮ್ಮ ಧ್ಯಾನ ಎಲ್ಲಿ ಹರಿತದೋ ಅಲ್ಲಿ ಶಕ್ತಿ ಪ್ರವಹಿಸ್ತದೆ. ಇಲ್ಲಿ ನೀವು ಈ ವಿಡಿಯೋ ನೋಡ್ತಾ ಒಳ್ಳೆ ವಿಷಯ ಕಲಿತಾ ಇದ್ದೀರಾ. ಆದರೆ ಎಲ್ಲೋ ಯಾರೋ ಜೀವನ ಸಾಕಾಗಿದೆ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅನಿಸ್ತಾ ಇದೆ, ಈ ರೀತಿಯ ಥಾಟ್ ಯೂನಿವರ್ಸಿಗೆ ಕೊಡ್ತಾ ಇದ್ದಾರೆ. ಆ ಎನರ್ಜಿ ಕೆಲಸ ಏನಂದರೆ, ನಾವೇನು ಥಾಟ್ ಕೊಡ್ತೀವೋ ಅದು ಅಂಥದ್ದೇ ಪರಿಸ್ಥಿತಿನ ಕ್ರಿಯೇಟ್ ಮಾಡ್ತದೆ. ನೀವೀಗ ತುಂಬ ಹಣ ಮ್ಯಾನಿಫೆಸ್ಟ್ ಮಾಡಬೇಕು, ನನ್ನ ಜೀವನದಲ್ಲಿ ಸಂಪತ್ತು ಸಫಲತೆ ಬರಬೇಕು, ನಾನು ನನ್ನ ಜೀವನ ಚೆನ್ನಾಗಿ ಮಾಡ್ಕೋಬೇಕು, ಬೇರೆಯವ್ರ ಜೀವನದಲ್ಲೂ ವ್ಯಾಲ್ಯೂ ಆ್ಯಡ್ ಮಾಡಬೇಕು, ಲೈಫ್ ಚೇಂಜರ್ ಆಗಬೇಕು, ಬೇರೆಯವರಲ್ಲೂ ಬದಲಾವಣೆ ತರಬೇಕು, ಈ ರೀತಿಯ ಥಾಟ್ಸ್ನ ನೀವು ಯೂನಿವರ್ಸಿಗೆ ಕೊಡ್ತಾ ಇದ್ದೀರಾ. ನಮ್ಮ ಅಕ್ಕಪಕ್ಕ ಏನು ಎನರ್ಜಿ ಟ್ರಾವೆಲ್ ಮಾಡ್ತಾ ಇದೆ ಅದಕ್ಕೆ ನೀವು ಸಂದೇಶ ಕೊಡ್ತಾ ಇದ್ದೀರಾ, ಇಂಟೆನ್ಷನ್ ಕೊಡ್ತಾ ಇದ್ದೀರಾ, ನಾನು ಕೊಲ್ಯಾಪ್ಸ್ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ. ಆ ಎನರ್ಜಿಗೆ ಥಾಟ್ ಫೀಲಿಂಗ್ ಕೊಡ್ತಾ ಇದ್ದೀರಾ, ನಿಮ್ಗೆ ಸಿಗುತ್ತೆ, ಮ್ಯಾನಿಫೆಸ್ಟ್ ಆಗುತ್ತೆ. ಆ ಎನರ್ಜಿನ ಮ್ಯಾಟ್ರ್ ರೂಪದಲ್ಲಿ ಕನ್ವರ್ಟ್ ಮಾಡ್ಲಿಕ್ಕೆ ನೀವು ಬಯಸ್ತಾ ಇದ್ದೀರಾ, ಮ್ಯಾನಿಫೆಸ್ಟ್ ಆಗೇ ಆಗುತ್ತೆ. ನೀವೊಂದು ಕಾರ್ ತಗೋಬೇಕಂತ ವಿಚಾರ ಮಾಡಿದ್ರೆ, ನಿಮ್ಮೊಂದು ಫೀಲ್ ಬಂದರೆ, ನಿಮ್ಮ ಗಮನ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಕಾರ್ ಮೇಲೆ ಇರುತ್ತೆ. ಯಾಕೆ ಹೀಗೆ? ಮುಂಚೆ ಆ ರೋಡಲ್ಲಿ ಕಾರ್ ಇರಲಿಲ್ವಾ? ಇದ್ವು. ನಿಮ್ಮ ಫೋಕಸ್ ಈಗ ಕಾರ್ ಮೇಲಿದೆ. ವಿಷಯ ಏನಂದರೆ, ನಮಗೆ ಏನು ಬೇಕೋ, ಏನು ಮ್ಯಾನಿಫೆಸ್ಟ್ ಮಾಡಿ ಬಯಸ್ತೀವೋ ಅಲ್ಲೇ ನಮ್ಮ ಗಮನ ಇರಬೇಕು, ನಮ್ಮ ಧ್ಯಾನ ಕೇಂದ್ರಿತ ಆಗಿರಬೇಕು. ನೀವು ಹೇಳ್ಬೋದು ಯೂನಿವರ್ಸು ಪವರ್ಫುಲ್ಲು, ತುಂಬ ಶಕ್ತಿ ಇದೆ, ಅದಕ್ಕೆ ಯಾಕದು ನನಗೆ ದುಡ್ಡು ಬೇಕು, ಆರೋಗ್ಯ ಬೇಕು, ನನ್ನ ಸಂಬಂಧ ಚೆನ್ನಾಗಿರಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು, ಯಾಕದು ನಮಗೆ ತಂದು ಕೊಡ್ತಾ ಇಲ್ಲ? ಈ ಪ್ರಶ್ನೆ ನಿಮ್ಮ ಮನದಲ್ಲಿ ಮೂಡ್ಬೋದು. ನೆನ್ಪಿಟ್ಕೊಳ್ಳಿ, ಯೂನಿವರ್ಸಲ್ಲಿ ಎನರ್ಜಿ ಇದೆ, ಶಕ್ತಿ ಇದೆ, ಆದರೆ ಅದನ್ನು ಕೊಲ್ಯಾಪ್ಸ್ ಮಾಡಲಿಕ್ಕೆ ಕರ್ತ ಬೇಕೇ ಬೇಕು.
ಕ್ರಿಯೇಟರ್ ಅವಶ್ಯವಾಗಿ ಬೇಕು. ಈ ಬಾಟ್ಲು ರೆಡಿ ಆಗೋಕ್ಕಿಂತ ಮುಂಚೆ ಇದು ಎನರ್ಜಿ ಇತ್ತು. ಯಾರೋ ಕರ್ತ ಕ್ರಿಯೇಟ್ ಮಾಡ್ದ, ಕಾಲಪ್ಸ್ ಮಾಡ್ದ, ಬಾಟ್ಲ್ ರೆಡಿ ಆಯಿತು. ಆವಾಗಲೇ ಇದು ಮ್ಯಾಟರ್ ರೂಪದಲ್ಲಿ ಕನ್ವರ್ಟ್ ಆಯಿತು. ಇಲ್ಲಿ ತನಕ ನಿಮ್ಗೆ ಅರ್ಥ ಆಯಿತು ಅಂದರೆ ಒಂದು ಸಲ ರಿಪೀಟ್ ಮಾಡ್ತೀನಿ. ನಮ್ಮ ಹತ್ರ ಎನರ್ಜಿ ಇದೆ, ಅದು ಮೇಲ್ಗಡೆ ತಗೊಂಡೋಗ್ತೀವಿ. ಮುಂದೆ ನಾವು ಫೀಲಿಂಗ್ ಜನ್ರೇಟ್ ಮಾಡಿ ಯಾವ ರೀತಿ ಅದಕ್ಕೆ ನಮ್ಮ ಥಾಟ್ ಕೊಟ್ಟು ಅದನ್ನು ಯೂನಿವರ್ಸಿಗೆ ಬಿಡಬೇಕು ಅನ್ನೋದು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಅದಕ್ಕೆ ಉದಾಹರಣೆ ಮೂಲಕ ಬುಲೆಟ್ನ ಲಾಭ ಬರಬೇಕು ಅಂದರೆ ಆ ಗನ್ ಇರಲೇಬೇಕು. ಆವಾಗಲೇ ಅದರ ಪೂರ್ತಿ ಶಕ್ತಿ, ಸಾಮರ್ಥ್ಯ, ತೀವ್ರತೆ ಯೂಸ್ ಆಗೋದು. ಬುಲೆಟ್ ಇದೆ, ಗನ್ ಇಲ್ಲ, ಬರೀ ಬುಲೆಟಿಂದ ನಾವು ಕೈಯಲ್ಲಿ ಹೊಡೆದ್ರು ಆ ತೀವ್ರತೆ ಇರಲ್ಲ. ಸೊ ಇದನ್ನು ನೀವು ಹಿಂದಿನ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ. ಈ ಮೂರು ವಿಡಿಯೋ ನಿಮ್ಗೆ ಸರಿಯಾಗಿ ಅರ್ಥ ಆಯಿತು ಅಂದರೆ ಲಾ ಆಫ್ ಅಟ್ರಾಕ್ಷನ್ನ ಬಾಗಿಲು ನಿಮಗೋಸ್ಕರ ತೆರೀತದೆ.